ನಿಮ್ಮ ಹೆಸರು?
ಪರಶುರಾಮ ನಾಯಕ್ ಅಂತಂದು ಹೇಳಿ ನಮ್ಮ ಹೆಸರು.
ಹ್ಞೂ
ನಾವು ಇಲ್ಲಿ ನೈಸರ್ಗಿಕ ಕೃಷಿ ಕಲಿಯಕ್ಕೆ ಬಂದಿದ್ದೇವೆ ಇಲ್ಲಿ ಮಹೇಶ್ ಸರ್ ಕಡೆ.
ಹ್ಞೂ ಹ್ಞೂ
ಮತ್ತು ಮಣ್ಣಿನ ಮನೆಯಲ್ಲೇ ಇರ್ತೇವೆ, ವಾಸ ಅಲ್ಲೇ ವಾಸವಾಗಿದ್ದೇವೆ. ಐದು ಐದೂವರೆ ತಿಂಗಳು ಆಯ್ತು ಹೆಚ್ಚು ಕಮ್ಮಿ.
ಹ್ಞೂ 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 ಹ್ಞೂ
ಇಲ್ಲೇ ಕಂಟಿನ್ಯೂಸ್ ಆಗಿ ಇಲ್ಲೇ ಇದ್ಬಿಟ್ಟು ನೈಸರ್ಗಿಕ ಕೃಷಿ, ತರಕಾರಿ ಮಾಡೋದಾಗಲಿ, ತ ಮೆ ತೋಟದಲ್ಲಿ ನೈಸರ್ಗಿಕ ಕೃಷಿ ಯಾವ ಥರ ಪಂಚ ಪಂಚತರಂಗಿಣಿ ಯಾವ ಥರ ಮಾಡೋದು ಅದನ್ನೆಲ್ಲ ಕಲಿತಿದ್ದೆ ನಾನು.
ಹ್ಞೂ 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 ಮತ್ತು ಈ ಬೈಕು ನಿಮಗೆ ಒಂದು ಬೈಕು ಟ್ರಾಲಿ ತೊಗೊಂಬಂದ್ರಿ ಇವಾಗ, ಇದು ಯಾವ ಥರ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ ಇದು ಅಂತ ಹೇಳಿ ಇದೊಂದು ಆಶ್ಚರ್ಯ ಆಯಿತು ನೀವು ಮಾ ಬರ್ತಾಯಿದ್ದು.
ಇದು ಬೈಕ್ ಬಂದ್ಬಿಟ್ಟು ಇದು ಇಪ್ಪತ್ತೈದು ವರ್ಷದ ಹಳೇದು. ಇದು ಮಹೇಶ್ ಸರ್ ಅವ್ರದ್ದೇ ಹಳೆ ಬೈಕ್ ಇದೆ ಸರ್. ಇದನ್ನ ಇದನ್ನೇ bike multi you multi use bike ಇದು. ಇದನ್ನೇ ನಾವು ಟ್ರಾಲಿ ಥರ ರೆಡಿ ಮಾಡಿ ಮಾಡಿಸಿದಾರೆ ಸರ್. ಇದನ್ನು ಲಾಕ್ ತೆಗೆದುಬಿಟ್ರೆ ಇದನ್ನು ಜಸ್ಟ್ ಇದನ್ನು ಬೈಕ್ ಅಂತ ರನ್ ಬೈಕ್ ಆಗಿ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಮಗೇನಾದರೂ ನಾವು ಏನಾದರೂ ಸಾಮಾನು ಸಗಣಿ ತೊಗೊಂಡು ಹೋಗ್ಬೋದಾಗಿದ್ದು ಆಗಲಿ, ಹುಲ್ಲು ತೊಗೊಂಡು ಹೋಗ್ಬೋದಾಗಲಿ, ಮತ್ತು ಇಲ್ಲಿಂದ ಇಲ್ಲಿಂದ ತೆಂಗಿನಕಾಯಿ ತೊಗೊಂಡು ಹೋಗ್ಬೋದು, ಅಡಿಕೆ ತೊಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ನಾವು ಇದನ್ನು ಲಾಕ್ ಮಾಡಿಬಿಟ್ರೆ ಈ ಥರ
ಹ್ಞೂ ಅಂದರೆ ಟೂ ಇನ್ ಒನ್ ಬರುತ್ತೆ ಇದು.
ಹಾಂ
ನೀವು ಕೈಯಲ್ಲೂ ಎಳೆದಾಡ್ಬೋದು ಟ್ರಾಲಿನ ತೋಟದೊಳಗಡೆ, ಮತ್ತು ಬೈಕಿಗೂ ಫಿಕ್ಸ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಕೈಲಿ ಕೈಲಿಂದನೇ ಎಳೆದಾಡ್ಬೋದು.
ಹ್ಞೂ
ಮತ್ತು ಆಮೇಲೆ ಫಿಕ್ಸ್ ಮಾಡ್ಕೊಂಡು ನಾವು ಮಲ್ಟಿ ಯೂಸ್ ಆಗಿನೂ ಯೂಸ್ ಮಾಡ್ಕೋಬೋದು.
ನಿಮಗೆ ಎಷ್ಟು ಕೆ ಜಿ ಸಗಣಿ ತೊಗೊಂಬರ್ತೀರಾ ಇದರಲ್ಲಿ?
ಇದರಲ್ಲಿ ನೂರ ಐವತ್ತು ಕೆ ಜಿ ಸಗಣಿ ಆರಾಮ್ಸೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಇನ್ನೂರು ತೆಂಗಿನಕಾಯಿ ಅರ ಇನ್ನೂರು ತೆಂಗಿನಕಾಯಿ ಮೇಲ್ಗಡೆ ಬರುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮತ್ತು ಬೇರೆ ಎಲ್ಲ ಥರನೂ ಯೂಸ್ ಮಾಡ್ಕೊಂಡು ಹೋಗ್ಬೋದು ಇದರಲ್ಲಿ.
ಹ್ಞೂ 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 ಮತ್ತು ಇದು ಒಂದು ನಿಮಗೆ ಏನು ಈ ಲಗೇಜು ಟ್ಯಾಕ್ಟ್ರಿ ಬಳಕೆ ಮತ್ತು ಅದರಿಂದ ಇದಕ್ಕೆ ಆಲ್ಟರ್ನೇಟಿವ್ ನಿಮಗೆ ಬೈಕು ಅಂತ ಕಾಣಿಸುತ್ತೆ.
ಹ್ಞೂ ಟ್ಯಾಕ್ಟ್ರ್ ಆದರೆ ಸುಮ್ಮನೆ ಖರ್ಚು ಜಾಸ್ತಿ, ಅದು ಅಂದ್ರೆ ಖರೀದಿ ಮಾಡುವಾಗ ಖರ್ಚು ಜಾಸ್ತಿ ಆಗುತ್ತೆ, ಅದ್ರ ಮೇಂಟೆನೆನ್ಸ್ ಖರ್ಚು ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಅದ್ರ ಬದಲು ಇರೋ ಬೈಕನ್ನೇ ಒಂದು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಈ ಥರ ಆ್ಯಂಗಲ್ನ ಫಿಟ್ ಮಾಡಿಸ್ಕೋಬೋದು.
ಹ್ಞೂ ಹ್ಞೂ
ಬೇಡಪ್ಪ ಅಂತಂದ್ರೆ ನಾವು ಈ ಥರ ಆ್ಯಂಗಲ್ನ ನಟ್ ಬೋಲ್ಟ್ ಸಿಸ್ಟಮ್ ಇರುತ್ತೆ, ಇದನ್ನು ತೆಗೆದ್ಬಿಟ್ಟು ನಾವು ಏನಾದರೂ ಎಲ್ಲಾದರೂ ರನ್ನಿಂಗ್ ಮಾಡ್ಬೋದಾದ್ರೆ ಇದನ್ನು ತೊಗೊಂಡು ಹೋಗ್ಬೋದು.
ಹ್ಞೂ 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 ಹ್ಞೂ
ಇಲ್ಲಪ್ಪ ಅಂತಂದರೆ ಇದನ್ನೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ನಟ್ ಬೋಲ್ಟ್ ಫಿಕ್ಸ್ ಮಾಡಿಬಿಟ್ಟು ಇದನ್ನು ಟ್ರಾಲಿ ಫಿಕ್ಸ್ ಮಾಡಿದರೆ ನಾವು ಏನಾದರೂ ತೊಗೊಂಡು ಹೋಗ್ಬೋದು, ಏನಾದರೂ ವಜನ್ ಸಾಮಾನಾದ್ರೂ ತೊಗೊಂಡು ಹೋಗ್ಬೋದು ಇದರಿಂದ.
ಹ್ಞೂ ಇದನ್ನು ಎಲ್ಲಿ ಮಾಡಿಸಿದ್ರಿ?
ಇದನ್ನು ಮ ನಾವು ಬರೋಕ್ಕಿಂತ ಮುಂಚೆನೇ ರೆಡಿ ಮಾಡಿಸಿದ್ರು ಇದನ್ನು ಮಹೇಶ್ ಸರ್ ಮತ್ತು ಅವ್ರ ಮಗ ಸೇರಿಬಿಟ್ಟು ಹಳೆ ಬೈಕ್ ಇರೋದನ್ನು ಒಂದು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಅವರೇ ಖುದ್ದಾಗಿ ರೆಡಿ ಮಾಡಿಸಿರೋದು ಇದನ್ನು.
ಹ್ಞೂ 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 ಅಂದರೆ ಒಂದು ಲಗೇಜ್ ಆಟೋವಷ್ಟು ಕೆಲಸ ಮಾಡುತ್ತೆ ನಿಮಗೆ.
ಹಾಂ, ಲಗೇಜ್ ಆಟೋ ಅದು ಎಷ್ಟು ಕೆಲಸ ಮಾಡುತ್ತೆ ಅದ್ರದ್ದು ಅರ್ಧ ಪಟ್ಟು ಆರಾಮ್ಸೆ ಕೆಲಸ ಮಾಡುತ್ತೆ ಇದು.
ಹ್ಞೂ ತೋಟದೊಳಗಡೆ ಎಲ್ಲ ಎಳ್ಕೊಂಡು ಹೋಗ್ಬೋದು ಸಮ ಜಾಗ ಇದ್ದರೆ.
ಹಾಂ, ಇದು ಸೈಜು ಸಣ್ಣದಿರೋದ್ರಿಂದ ತೋಟದಲ್ಲಿ ಆರಾಮ್ ಕಾಲ್ನಡಿಗೆ ಇರುತ್ತಲ್ಲ ಆ ಜಾಗದಲ್ಲೇನು ಆರಾಮಾಗಿ ನಡ್ಕೊ ತೊಗೊಂಡು ಹೋಗ್ಬೋದು ಇದನ್ನು.
ಹ್ಞೂ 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 ನಿಮಗೆ ಇದು ಅಕಸ್ಮಾತ್ ಹೋಗ್ಬೇಕಾದ್ರೆ ಬ್ಯಾಲೆನ್ಸ್ ತಪ್ಪಿ ನೀವು ಟ್ರಾಲಿ ಉಳ್ಕೊಂತು ಅಂದರೆ ನಿಮಗೇನು ಅಪಾಯ ಇರಲ್ಲ.
ಹಾಂ, ಇದು ರನ್ನಿಂಗ್
ಇಲ್ಲಿ ನಿಮಗೆ ಇದು ಟ್ಯಾ ಟ್ರಾಲಿ ಉಡ್ ಉಡ್ಕೊಂತು ಅಂದರೆ ನೀವು ಬೀಳಲ್ಲ, ಯಾಕೆಂದರೆ ಇದು ಟ್ವಿಸ್ಟು ಟ್ಯಾಕ್ಟ್ರಿ ಥರನೇ ಹುಕ್ ಹಾಕಿದ್ದಾರೆ.
ಹಾಂ, ಇದು ಟ್ವಿಸ್ಟೂ ಆಗುತ್ತೆ. ಈ ಥರ ಈ ಥರ ಟ್ವಿಸ್ಟ್ ಆಗೋದ್ರಿಂದ ಬೈಕು ಅಪಾಯನೂ ಇರೋದಿಲ್ಲ, ಮತ್ತು ಆಮೇಲೆ ಬೈಕ್ ಬೀಳೋ ಚಾನ್ಸ್ ಇರೋದಿಲ್ಲ.
ಹಾಂ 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 ನಿಮಗೆ ಅಪಾಯ ಇಲ್ಲ.
ಯಾಕಂದ್ರೆ ರನ್ನಿಂಗ್ ಸ್ಪೀಡ್ ಭಾಳ ಕಡಿಮೆ ಇರುತ್ತೆ ಇದ್ರದ್ದು.
ಹ್ಞೂ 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 ಹ್ಞೂ
Okay sir, ಆಯ್ತು.
Okay, thank you Ram.